ಓಕೆ, ಮಾವ ಎಲ್ಲಿ?
ಮಾವ ಮನ್ಯಾಗ. ಮತ್ ಇಲ್ಲ, ನಮ್ ಚಿಗವ ಬಂದ್ರೆ ಕಾಕ ಮನೆ ಕಾಯ್ತಿರ್ತಾನ.
ಏ ಇಲ್ಲ, ಬಂದಾರಂತ. ಇಲ್ಲ, ಬಂದಾರಲ್ಲ ಪಪ್ಪ.
ಮುಂದವ ಪೊಲೀಸ್ ಅಕ್ಕನ IPS.
ನಿಮ್ ಪಪ್ಪನ ಹೆಸರೇನು?
ಪ್ರಕಾಶ್.
ಪ್ರಕಾಶ್. ಅಮ್ಮನ ಹೆಸರು?
ಸುಧಾ.
ಸುಧಾ.
ನಿನ್ ಲವರ್ ಹೆಸರು ಅಲ್ಲದ. ಅದಕ್ಕೆ ಅವ ನಾನು ನೋಡ್ತಾನ. ಅವ ಏನಂತ ಗೊತ್ತೇನ್ರಿ?
ಹಾ.
ನಾವು ನೀವು ಯಾಕೆ ಬೇಕು ನನ್ನ ಲವ್ ಸ್ಟೋರಿ ಅತ್ತಾನ ಅವ.
ಕ್ಯೂಟ್ ಕ್ಯೂಟ್ ಆಗಿ, ಸ್ಮಾರ್ಟ್ ಆಗಿ.
ಅವೇ ಮುಟ್ಟು ಬಾಡ ದೂರ ನಿಂಬೆ ನಿಂತ ಕಾಶ್ಮೀರದಲ್ಲಿ ಕುತ್ಕೊಂಡು ಇವತ್ತು ನಮ್ಮ ಕಾರ್ಯಕ್ರಮ ಬನಹಟ್ಟಿ ಕಾರ್ಯಕ್ರಮ ವೀಕ್ಷಣೆ ಮಾಡಕತ್ತಾರ. ಅಣ್ಣ, ನಿಮ್ಮೆಲ್ಲರಿಗೂ ಧನ್ಯವಾದಗಳು, thank you. ನಿಮಗೋಸ್ಕರ ಒಂದು ಸಾಂಗ್ ಡೆಡಿಕೇಟ್ ಮಾಡ್ತೀವಣ್ಣ, thank you, ಧನ್ಯವಾದಗಳು, thank you sir. Shrishail ಕಂಬಿಯವರು ನಿಮ್ಮ ಆತ್ಮೀಯ ಸಹೋದರರು, thank you. ಹಾ, ಏ ಅದನ್ನ ಆಗಲೇ ಕೇಳ್ಬೇಕಂದ ಅಣ್ಣ. ಓಕೆ, ಹಾಡ್ತೀನಿ, ಅದಕ್ಕೋಸ್ಕರ ಹಾಡ್ದಾಗ ಕೊಡ್ರಿ ಅಂತ ನನ್ನ ಕೈಯಾಗ. ಓಕೆ, ನಾಗಪ್ಪಣ್ಣ. ಸರಿ, ನಮ್ಮ ಹುಲಿಗ್ ಜೋರ ಚಪ್ಪಾಳೆ ಬರ್ಲಿ. ಏನು ಬೆಂಕಿ ಡ್ಯಾನ್ಸ್ ನಾನು. ನಿನ್ನ ಹೆಸರು?
ತರುಣ್ ಅತ್ನಿ.
ಎಷ್ಟನೇತ?
Third standard.
ಮೂರನೇ ತಕ್ಕ ಈ ನಮ್ಮ ಮನೆ ಅದ ನೀವ. ಇನ್ನು ಹೈಸ್ಕೂಲಿಗೆ ಬಂದ್ರೆ ಯಾವ ಗಾಡಿ ಉಳ್ಸಾಕಿಲ್ಲ ಇವ. ಇದು ಋಣಿ ಹುಲಿ, ಮುಂದೆ ಏನಾಗ್ಬೇಕಂತ ಮಾಡಿ?
IPS.
Wow ಅಣ್ಣ, ನೀ IPS ಆಗೋದು ದೊಡ್ಡ ಕನಸು. ನಾ ಏನು ಬ್ಯಾಡ ಅನ್ನೋಲ್ಲಪ್ಪಾಜಿ ಆಗ. ಆದ್ರೆ ಜಾನಪದ ಹುಚ್ಚಿ ನಮ್ಮನೆ ತಗೋಬಿಡಿ. ಏನು ಹಿಂಗ ಕುಣುತ್ತೀಯಪ್ಪ? ಯಾರ್ಯಾರು ಬಂದಿರಿ
ಹಾ.
ಕಾರ್ಯಕ್ರಮಕ್ಕೆ? ಯಾರ್ಯಾರು ಬಂದಿರಿ?
ಅಲ್ಲದಾರಣ್ಣ.
ಯಾರವ್ರು?
ಯಾರ ಕಾಲಿನ ಮನುಷ್ಯರಣ್ಣ.
ಬೆಂಕಿ ನೀ. ನೀ ಮಮ್ಮಿ ಡ್ಯಾಡಿ ಜೊತೆ ಬಂದಿಲ್ಲನ?
ಹಾ.
ಏ ಲಕ್ಷ್ಮಿ, ಏ ಲಕ್ಷ್ಮಿ, ಬಾಯ್ಲೆ, ನಮ್ಮ ತಮ್ಮನ್ ಮಾತಾಡ್ಸ ಬಾಯ್ಲೆ. ಏ ಮೈಕ್ ಆ ಚಲೋ ಐತಾ?
ಹಲೋ ಹಲೋ.
ಹಾ, ಅವನ್ ಕೈಗೆ ಒಂದು ಕೊಡು.
ಅದು ಗೊತ್ತೈತಿ ಎರಡ್ ಕಣ್ಣು ಮನುಷ್ಯರಂತೇಳಿ.
ಹಾ.
ನಿಮ್ಮ ಅಪ್ಪ ಅವ್ವ ಎಲ್ಲದಾರ?
ಮನ್ಯಾಗ ಅದಾರ.
ಅಲ್ಲದಾರಕ್ಕ.
ಯಾವ ಬಂದ್ ಯಾಕ ಎಲ್ಲದ ಚಿಗಾವ್ ಕೈ ಎತ್ತಡ್ರ?
ಕೈ ಎತ್ತತ್ ಹೇಳು. ಎಲ್ಲಿದ್ರವ ಅಕ್ಕ? ಕೈ ಎತ್ರಿ.
ಏಯ್ ಹಾಕಲ್ಲ ನೀನ್ ಅತ್ತೆ ಅನ್ನ ನೀ.
ಅತಿ ಎಲ್ಲಿದೆಯಾ?
ಆ ಏನು ಪುಣ್ಯ ಮಾಡ್ಯವ ನೀ?
ಕೈ ಎತ್ತು.
ಅಣ್ಣ, ನಿನ್ನ ಹೆಸರು ಏನಂದಿಲ್ಲ?
ತರುಣ್ ಅಣ್ಣ.
ತರುಣ್, ತರುಣ್.
ತರುಣ್.
ಹಾ.
ತರುಣ್, ನಿಮ್ಮಮ್ಮ ಎಲ್ಲದಾರ?
ಅವಿ ಕೈ ಬಿಟ್ಟು ಮಾತಾಡ್ಸು.
ಆ ತರುಣ್, ತರುಣ್, ಅತ್ತಿ ಎಲ್ಲಿದ್ರಿ ನೀವು?
ತರುಣ್ ಸುದ್ದ ಆತ್ ಹೋಗ್ ಬಾಳೆ. ಅವಿ ತರುಣ್ ಅತ್ತಿ ಊರಾಗದಾಳ, ನಿಮ್ಮ ಅತ್ತಿ ಇಲ್ಲಿ ಅದಾಳ.
ನಮ್ಮ ಅತ್ತಿ ಎಲ್ಲಿದ್ರಿ? ನಮ್ಮ ತರುಣ್ ಅಮ್ಮ ಎಲ್ಲಿದ್ರಿ?
ಆ ಚಿಗವ ಆರಾಮದಿ ಅವ್ವ?
ಅಲ್ಲಿ ಅಲ್ಲಿ ಕೈ.
ಎಂತ ಬೆಂಕಿ ಅಂತ ಮಗನ ಹಡದೆ ತಾಯಿ ನೀ.
ಪಪ್ಪ.
ಹಾ, ಇರ್ಲಿ ಇರ್ಲಿ ಅಣ್ಣ. ಅಣ್ಣ.
ಓಕೆ, ಮಾವ ಎಲ್ಲಿ?
ಮಾವ ಮನ್ಯಾಗ. ಮತ್ ಇಲ್ಲ, ನಮ್ ಚಿಗವ ಬಂದ್ರೆ ಕಾಕ ಮನೆ ಕಾಯ್ತಿರ್ತಾನ.
ಏ ಇಲ್ಲ, ಬಂದಾರಂತ. ಇಲ್ಲ, ಬಂದಾರಲ್ಲ ಪಪ್ಪ.
ಮುಂದವ ಪೊಲೀಸ್ ಅಕ್ಕನ IPS.
ನಿಮ್ ಪಪ್ಪನ ಹೆಸರೇನು?
ಪ್ರಕಾಶ್.
ಪ್ರಕಾಶ್. ಅಮ್ಮನ ಹೆಸರು?
ಸುಧಾ.
ಸುಧಾ.
ನಿನ್ ಲವರ್ ಹೆಸರು?
ಅಲ್ಲದ ಅದಕ್ಕೆ ಅವ ನಾನು ನೋಡ್ತಾನ. ಅವ ಏನಂತ ಗೊತ್ತೇನ್ರಿ?
ಹಾ.
ನಾವು ನೀವು ಯಾಕೆ ಬೇಕು ನನ್ನ ಲವ್ ಸ್ಟೋರಿ ಅತ್ತಾನ.
ಕ್ಯೂಟ್ ಕ್ಯೂಟ್ ಆಗಿ, ಸ್ಮಾರ್ಟ್ ಆಗಿ.
ಅವೇ ಮುಟ್ಟಬೇಡ, ದೂರ ನಿಂಬೆ ನಿಂತು ಮಾತಾಡ್ಸ,
ಹಾಗಲ್ಲ, ಕ್ಯೂಟ್ ಕ್ಯೂಟ್ ಆಗಿ ಸ್ಮಾರ್ಟ್ ಸ್ಮಾರ್ಟ್ ಆಗಿ ಅದಾರಲ್ಲ, ಎಷ್ಟ್ ಕ್ಯೂಟ್.
ಮುಟ್ಟಬೇಡ.
ಇವನೇ ಇಷ್ಟು ಕ್ಯೂಟ್ ಇರ್ಬೇಕಾದ್ರ
ಏನ ಅವ್ರ ಅಪ್ಪ ಹೆಂಗಿರ್ಬೇಕು ವಿಚಾರ ಮಾಡಿ. Good point.
ಅಲ್ಲ ಅಲ್ಲ, ಅದ್ನೇ ಇಲ್ಲ.
ಆ ಚಿಗವ ಮನೆ ಬಿಟ್ಟು ಬಂದ ಚಲೋ ಮಾಡೀನಿ ಕಾಕಾನ.
ಪ್ರಕಾಶ್ ಮಾವ ಒಂದ್ ಸ್ವಲ್ಪ ಎಲ್ಲಿದ್ದಿ? ಕೈ ಎತ್ತು. ಎಲ್ಲಿ?
ಇಲ್ಲೇ ಇದೆ ಅಪ್ಪ. ಆತಾಳ ಮನೆಗೆ ಹೋಗೋದಲ್ಲವ ಇವತ್ತ.
ಅಲ್ಲ, ನಿಮ್ ಮಗನೇ ಹೀಗೆ ಇರ್ಬೇಕಾದ್ರೆ ಇನ್ನು ಪಪ್ಪ ಎಷ್ಟು ಸ್ಮಾರ್ಟ್ ಆಗಿರ್ಬೋದು ಅಂತ ಐತಿ.
ಏನ್ ಇವ್ರ ಅಪ್ಪಾಜಿಕಿನ ಅವ್ರ ಅಪ್ಪಾಜಿ ನೋಡ್ಬೇಕು ನೀ. ಓಕೆ, thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ನಮ್ಮ ತರುಣನ ಕನಸು ನನಸಾಗಲಿ. ದಯವಿಟ್ಟು ಹುಲಿ ಚೆನ್ನಾಗಿ ಸ್ಟಡಿ ಮಾಡು, ಓದು. ಏ ಅಣ್ಣ ತಡಿ, ಇನ್ನೂ ಐತ್ ತಡಿ, ಮುಗುದಿಲ್ಲ. ನಿನಗೆ ಎಷ್ಟು ಅವಸರ? ಏ ಆನಂದನ ಇಷ್ಟು ಲಗು ಕೈ ಕೆಲಸ ಕೊಡ್ಬೇಡ ನೀ. ನಾ ಹೇಳ್ದಾಗ ಆಟ ಕೊಡ್ನಿ. ಸೌಂಡ್ ಆಪ್ರೇಟಿಂಗ್.
ಆ.
ಏ ಅಣ್ಣ ಏನು ಮಾತಾಡ್ತಿರೋ? ಓಕೆ, thank you, ಧನ್ಯವಾದ ಅಣ್ಣ. ಈ ನಮ್ಮ ಹುಲಿನ ಹೊಳ್ಳಿ ಸೇಫ್ಟಿಯಾಗಿ ಅಲ್ಲೇ ಕಳಿಸ್ಬಿಡ್ರಿ. ಏ ತರುಣ್ ಬೈಲೆ, ಏ ಪಚ್ಚಿ ಬೈಲೆ ಬೈಲ್ ಬೈಲ್ ಬೈಲ್. ನಿನ್ನ ಕಲೆಯನ್ನು ಮೆಚ್ಚಿ, ನಿನ್ನ ಡ್ಯಾನ್ಸ್ ಮೆಚ್ಚಿ ಬಸವಣ್ಣ ಮೇತ್ರಿ ಅವರು 101 ರೂಪಾಯಿ ಕಲಾಕಣೆ ಕೊಟ್ರ. ಅಪ್ಪನ ಕೈ ಕೊಡು. ಹಾ, ಅಪ್ಪಗೆ ಹೋಗಿ ಹೇಳ, ಪಪ್ಪ ಚಿಗಾವ್ ಕೊಟ್ಟು ಕಳ್ಸ್ಯಾಳ ಅಂತ ಹೇಳ. ಓಕೆ, thank you, ಧನ್ಯವಾದಗಳು. ಬರ್ರಿ. ಕಾಶ್ಮೀರದಲ್ಲಿ ಕುತ್ಕೊಂಡು ಇವತ್ತು ನಮ್ಮ ಕಾರ್ಯಕ್ರಮ ಬನಹಟ್ಟಿ ಕಾರ್ಯಕ್ರಮ ವೀಕ್ಷಣೆ ಮಾಡಕತ್ತಾರ. ಅಣ್ಣ ನಿಮ್ಮೆಲ್ಲರಿಗೂ ಧನ್ಯವಾದಗಳು, thank you. ನಿಮಗೋಸ್ಕರ ಒಂದು ಸಾಂಗ್ ಡೆಡಿಕೇಟ್ ಮಾಡ್ತೀವಣ್ಣ, thank you, ಧನ್ಯವಾದಗಳು, thank you sir. Shrishail ಕಂಬಿಯವರು ನಿಮ್ಮ ಆತ್ಮೀಯ ಸಹೋದರರು, thank you. ಹಾ, ಏ ಅದನ್ನ ಆಗಲೇ ಕೇಳ್ಬೇಕಂದ ಅಣ್ಣ. ಓಕೆ, ಹಾಡ್ತೀನಿ, ಅದಕ್ಕೋಸ್ಕರ ಹಾಡ್ದಾಗ ಕೊಡ್ರಿ ಅಂತ ನನ್ನ ಕೈಯಾಗ. ಓಕೆ ನಾಗಪ್ಪಣ್ಣ,
ಮಾತಾಡ್ಬಿ, ನೀ ಮಾತಾಡ.
ನಂಗೆ 200 ರೂಪಾಯಿ ಐದು ಹಾಕಿದ್ದಾರೆ ಸೋಮು ಹುನ್ನಾಳ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಹಾ, ಅವರ ಡ್ಯಾನ್ಸ್ ಅನ್ನು ನೋಡಿ, ಅವರ ಡ್ಯಾನ್ಸ್ ಅನ್ನು ನೋಡಿ 200.
ಆಕೆ ಏನ್ ಹೇಳಿಲ್ಲ ಅನ್ನೋದು ಆ ದೇವರಿಗೆ ಗೊತ್ತದ, ನನಗಂತೂ ಗೊತ್ತಾಗಿಲ್ಲ ಅಣ್ಣ. ಒನ್ಸ್ ಮೋರ್ ಏ ಬರ್ಲಿ ಇನ್ನೊಮ್ಮೆ
ಅವ್ರ ನೀರ್.
ಹಾ,
ಅಣ್ಣ, ನಾನು ಈ ಸರ ನಿನ್ ಕೈ ಕೊಡ್ತೀನಿ.
ಟ್ರ್ಯಾಕ್
ಏ ವೀರ, ಏ ಅಪ್ಪಾಜಿ, ಆ ಧನ್ಯವಾದಗಳು ಹೇಳಿಸ್ ಮೊದ್ಲ.
ಸೋಮು.
ಹಾ, ಇದು ಹೋಗುತ್ರಿ ಹಾಳಿ ಬರುತ್ರಿ.
ಸೋಮು ಹುನ್ನಾಳ್ ಅವರಿಗೆ ಧನ್ಯವಾದಗಳು.
ಎದಕ್ಕೆ ಕೊಟ್ಟಾರ ಅವರು?
ಇದು ಒಂಥರ ಸಾರಿಗೆ ಇಲಾಖೆ ಇದ್ದಂಗೆ ಆಗ್ಬಿಡತ್ತಿದೆ.
ಡ್ಯಾನ್ಸ್ ಮಾಡಿದಲ್ರಿ.
ಹಾ, ಅವರ ಡ್ಯಾನ್ಸ್ ಅನ್ನು ನೋಡಿ ಸೋಮು ಹುಲ್ಯಾಳ್ ಅವರು 200 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ತುಂಬಾ ಧನ್ಯವಾದಗಳನ್ನು ಹೇಳ್ತಾ ಈಗ ನನ್ನ ಬಿಟ್ಟ ನೀ ಇರತನ ಅಂದರ ಎಂದು ಆಗೋದಿಲ್ಲ.
ಏ ಆನಂದನ, ಹಳಿಯ ನೆನಪ ಮರಿತೀನಂದರ ನಿನಗ ನೀಗುದಿಲ್ಲ.
ಹಾ,
ಹಾ, ಧನ್ಯವಾದ. ಹಾ, ಶಾಂತಿ ಶಾಂತಿ. ಹಾ,
ಶಾಂತಿ ಶಾಂತಿ.
ಲಕ್ಷ್ಮಣ್
ಹಲೋ
ಅಯ್ಯೋ
ಹಲೋ,
ಲಕ್ಷ್ಮಣ್ ಮಾಜಗ್ನೂರ್ ಮಾಮ, 200.
ಅವೇ ಏ ಬೊಂಗ ಕುಂದ್ರಿ ಸರಿ ಏನ್ ಏ ನೀ ಏನಾರ ಮಾಡಿ ಏನ ಹೇಗಲ್ಲ.
ಹಾ, ಧನ್ಯವಾದಗಳು. ಟ್ರ್ಯಾಕ್.
ಹಲೋ.
ಜನ ಒಮ್ಮೆ ಕರ್ಸೋನ್ರಿ.
ಲಕ್ಷ್ಮಿ ಅಳ್ಳಾತಾಡ್ರಿ.
ಗ್ಯಾಸ್ ಒಲಿ ರಿಪೇರಿ ಮಾಡೋರು.
ಏನ್ರಿ ಬರೇ ಮೈಲಾರಿ ಇರು ಜಮಖಂಡಿ ಹತ್ತಿರಿ, ಯಾರ ಲಕ್ಷ್ಮಿ ತೃಪ್ತಿ ಯಾರ ಹತ್ತಿರನು?
ಬೇಕಾಗಿಲ್ಲ ನಮಗ.
ಆ ಯಾವನ ಯಾರಿ ನಮ್ಮ ಹೆಣ್ಮಕ್ಳೇ ಯಾಕೆ ಸುಮ್ಮ ಕೂತಿರಿ?
ಓಯ್ ಓಯ್ ಓಯ್.
ಬೇಕಾದಾಗ ಮಾವ.
ಆದ್ರೂ ಲಕ್ಷ್ಮಿ ಯಾಕೆ ಅಳ್ಳಾತಾಳ ಅಂತ ಗೊತ್ತಾಗತ್ತಿಲ್ಲ.
ನನಗೂ ಗೊತ್ತಾಗೈತಿ.
ಅಲ್ಲ, ಒಬ್ರ ಹತ್ತಿರಿ, ಲಕ್ಷ್ಮಿ ಲಕ್ಷ್ಮಿ ಕರೆಸ್ರಿ, ತೃಪ್ತಿನ ಕರೆಸ್ರಿ ಅಂತ ಒಬ್ರ ಹತ್ತಿರಿ ನೀವು.
ಏಯ್ ಅಬ್ರ ಅಂತ್ರಿ ಆತ ಪತ್ರಿ ಕರತ್ರಿ ಲಕ್ತಮಿ ಕರತ್ರಿ ಹತ್ರ ನಾ ಹೇಳ.
ನಮ್ಮ ಹೆಣ್ಮಕ್ಳಾರ ಅನ್ಬೇಕಾ ಜನಾರೇ?
ಹಾಡೋಣ.
ಹಾ ಅಣ್ಣ, ಲೇಸರ್ ಕರೆಕ್ಟ್ ನನಗ ಬಿಣ್ಣಿ ಬ್ಲಾಕ್ ಶರ್ಟ್.
ಹಾ, ಯಾವ್ದಪ್ಪ ಅಂದ್ರ ನಾ ಸರಿ ಇಲ್ಲ ಅಂತ ನನ್ನ
ನನ್ನ ಬಿಟ್ಟಿ ಬನಹಟ್ಟ್ಯಾಗಾದಿ ಬೆಟ್ಟಿ.
ಬ್ಯಾಡಾಗ ನಾ ನನಗ ಏನರೇ ಹೆಸರ ಇಟ್ಟಿ ಆಗಿದ್ದನ್ ಕೂಡ ತೊಂಬರ್ನ.
ಈಗ ಲಕ್ಷ್ಮೀ ವಿಜಯಪುರ ಅವರು, ತೃಪ್ತಿ ಧಾರವಾಡ ಅವರು ಇಬ್ರು ಸೇರಿ ಒಂದು ಚಲೋದು ಹಾಡ ಹಾಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ. ಬರ್ರಿ ಲಘು ಬರ್ರಿ.
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರಿ.
ಹಾ, ನಿಮಗ ಚಾನ್ಸ್ ಸಿಗಲ್ಲ ಬಾಯ್ಕೊಡ್ರಿ. ಮೂರು ಮಂದಿ ಒಂದ್ ಸಲ ಒಂದ್ ರೆಕಾರ್ಡ್ ಹಾಡ್ಬಿಡ್ರಿ.
ಇಲ್ಲ, ನಮಗೊಂದ 10 ನಿಮಿಷ ಬಿಡ್ರಿ ನಮಗ.
ಒಂದ ಕೆಲಸ ಮಾಡ್ರಿ, ಒಂದ ಕೂಡಿದ್ರ ಚಲೋ ಬರಲ್ಲ, ಮೂರು ಮಂದಿ ಕೂಡಿ ಒಂದ್ ಸೋಪಾನ ಪದ ಹಾಡ್ರಿ.
ನೀವು ಕೇಳಿದಂತ ಸಾಂಗ್
ಇಲ್ಲ.
ನಾವು ಸೋ ಅಂತೀವಿ ಹಿಂದ.
ಆಗೀತೆ ಕೂಡ ತರ್ತೇನೆ. ಈಗ ಹಾಡ್ಬೇಕಾ? ಈಗ ಮತ್ತೆ ಈಗ ಏನ್ರ ಪಿನ್ ತೆಗ್ಸಿದ್ರ ಲಕ್ಷ್ಮಿ ಅಳ್ಕೋತ ಹೋಗಿ ಕೂತ ಬಿಡ್ತಾಳ ಮತ್ತಾಕೆ.
ಏ ಅಣ್ಣ ಅಣ್ಣ ಅಣ್ಣ, ಬ್ಯಾಡ ಬ್ಯಾಡ ಬ್ಯಾಡ, ಇರ್ಲಿ ಇರ್ಲಿ, ಒಂದ್ ಹಾಡ್ಲಿ.
ಬೇಡ.
ಕಲಾವಿದ್ರು ಭಾಳ ಜನ ಅದಾರ, ಸಹಕರಿಸ್ರಿ.
ಏ ನಾವೇ ಕಳೋಣ, ನಮ್ಮ ಹೆಣ್ಮಕ್ಳಿಗೋಸ್ಕರ ಹಾಡ್ತೀವಿ ನಾವು.
ಅಲ್ಲ, ನೀವು ಅಳುವಾರ ಅಲ್ಲ, ನೀವು ಅಳುವಾರ ಅಲ್ಲ, ನಮಗೂ ಗೊತ್ತು, ಬರೀ ನಮ್ಮನ್ನ ಅಳಿಸುವಾರ ನೀವು, ಗೊತ್ತಾಗೈತೆ ನಮಗೂ.
ಓಕೆ.
ಅಣ್ಣ ಅಣ್ಣ ಅಣ್ಣ, ನೀನ್ ಅಣ್ಣ, ನೀ ಅಣ್ಣ ಯಾವ್ದು ಅಣ್ಣ ಬ್ರ್ಯಾಂಡ್ ನೀರ.
ನಾವೇ ನಿಮ್ಗೋಸ್ಕರ ಏನ್ ಹಾಡಂಗಿಲ್ಲ.